ಅದ್ರ ಜೊತೆಗೆ ಅಕಸ್ಮಾತ್ ಯಾವ್ದಾದ್ರು ಪ್ರಾಣಿ ಬದುಕಿರ್ಬೇಕು, ಸತ್ತಿರ್ತಕ್ಕಂಥ ಪ್ರಾಣಿಗಾದ್ರೆ ಬರಲ್ಲ. ಆಮೇಲೆ ಬರ್ತೇವೆ ಅಂತ ಹೇಳಿದ್ರೆ ಅಂತ ಕಾಲ್ ಕೊಟ್ಟರೆ ಖಂಡಿತ. ಇನ್ ಕೇಸ್ ಯಾರಾದ್ರೂ ಪ್ರಾಣಿ, ಹಸು, ಎಮ್ಮೆ, ನಾಯಿ, ಬೆಕ್ಕು, ಯಾವ್ದಾದ್ರು ಒಂದು ಪ್ರಾಣಿ, ಬದುಕಿರ್ತಕ್ಕಂಥ ಪ್ರಾಣಿ ಯಾವ್ದಾದ್ರು ಒಂದು ಬಾವಿಲೋ, ವೆಲ್ಲಲ್ಲೋ ಅಥವಾ ಯಾವ್ದಾದ್ರು ಹೊಳೆಲೋ ಬಿದ್ದಿತ್ತು, ಅದ್ರ ಜೊತೆಗೆ ಯಾವ್ದಾದ್ರು ಪಕ್ಷಿ, ಪ್ರಾಣಿ, ಯಾವ್ದಾದ್ರು ಮರ ಎಲ್ಲಾದ್ರೂ ಮೇಲ್ಗಡೆ ಅಂತ ಸಂದರ್ಭದಲ್ಲಿ ನಮಗೆ ಕಾಲ್ ಕೊಟ್ರು ನಮ್ಮ ಹತ್ರ ಹೈಲಿ ಅಡ್ವಾನ್ಸ್ಡ್ ರೆಸ್ಕ್ಯೂ ಎಕ್ವಿಪ್ಮೆಂಟ್ಸ್ ಇದಾವೆ, so that we can easily vacate or we can easily rescue the casualties in the vehicle. Vehicle ಅಲ್ಲಿ ಒಳಗಡೆ ಇರ್ತಕ್ಕಂಥ ಕ್ಯಾಶುಯಾಲಿಟೀಸ್ನ ನಮ್ಮಲ್ಲಿರ್ತಕ್ಕಂಥ ಹೈಲಿ ಅಡ್ವಾನ್ಸ್ಡ್ ರೆಸ್ಕ್ಯೂ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿಕೊಂಡು ನಾವೇನ್ ಮಾಡ್ಬೋದು, ಅಲ್ಲಿಂದ ಅವ್ರನ್ನ ರೆಸ್ಕ್ಯೂ ಮಾಡೋಂಥ ಕೆಲಸನ ಮಾಡ್ಬೋದು. ಇವೆಲ್ಲ ಕೆಲಸನೂ ಸಹ ನಮ್ಮ ಡಿಪಾರ್ಟ್ಮೆಂಟು ನಮ್ಮ ಸೊಸೈಟಿಲಿ ಸೆಲೆಕ್ಟ್ ಮಾಡ್ತೀವಿ. ಎಷ್ಟು ಜನ ಗೊತ್ತು? How many of you know that the way to reach us? ನಮ್ಮನ್ನ ಹೇಗೆ ರೀಚ್ ಮಾಡ್ಬೇಕು ಅಂತಕ್ಕಂಥ ದಾರಿ ಯಾರ್ಯಾರು ಗೊತ್ತು? ಎಷ್ಟು ಜನ ಗೊತ್ತಿದೆ?
ಡಿಪಾರ್ಟ್ಮೆಂಟ್ಗೆ ಒಂದು ಡೆಸಿಗ್ನೇಷನ್ ಆಗಿರ್ತಕ್ಕಂಥ ಒಂದು ನಂಬರ್ ಇದೆ. ಅದು 101 ಅಂತ ನಂಬರ್ ಇದೆ, ಟಾಲ್ ಫ್ರೀ ನಂಬರು. ಎಲ್ಲರ ಹತ್ರ ಮೊಬೈಲ್ ಇರುತ್ತೆ. 101 ಕಾಲ್ ಮಾಡಿದ್ರೆ ನೀವು ನಿಮ್ಮ nearest fire station number phone, nearest fire ಸ್ಟೇಷನ್ಗೆ ಅದು ಕಾಂಟ್ಯಾಕ್ಟ್ ಆಗುತ್ತೆ, ಮೀನ್ಸ್ ಕನೆಕ್ಟ್ ಆಗುತ್ತೆ. ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನಿಮ್ಗೆ ಏನು ಸರ್ವಿಸ್ ಬೇಕು ಕೇಳಿದ್ರೆ ಅವ್ರು ನಾವು ಸರ್ವಿಸ್ನ ಕೊಡ್ತಾರೆ. Is the second way. And third way ಏನು ಅಂತಂದ್ರೆ ಇನ್ನೊಂದು 112 ಆಗ್ಲೇ ಹೇಳಿದ್ರಲ್ಲ, ಈ 112 ಏನಾಗ್ತಂದ್ರೆ ಇನ್ ಒನ್ ಪೊಲೀಸ್ ಸರ್ವಿಸ್ ಸಿಗುತ್ತೆ. ಥರ್ಡ್ ಒನ್ ನಿಮಗೆ ಆಂಬುಲೆನ್ಸ್ ಸರ್ವಿಸ್ ಅಥವಾ ಮೆಡಿಕಲ್ ಸರ್ವಿಸ್ ಇದೆ. ಈ ಮೂರು ಸರ್ವಿಸ್ ನಮಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಈ 112 ಅಂತ.
ಹಾಗಾಗಿ LPGನ ಯೂಸ್ ಮಾಡಬೇಕಾದ್ರೆ ಯಾವುದೇ ರೀತಿಯ ನೆಗ್ಲೆಕ್ಟು ಮಾಡಬೇಡಿ. LPGನ ಸರಿಯಾಗಿ ಯೂಸ್ ಮಾಡಿ. ಸೊ ಏನಕ್ಕೆ ನಾವು LPGದ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡಬೇಕು ಅಂತಂದ್ರೆ, ನಿಮ್ಗೆ ಒಂದು ಚೆನ್ನಾಗಿ ಗೊತ್ತಿರಲಿ, LPG liquid petroleum gas ಅಲ್ಲಿ ಯಾವ ಗ್ಯಾಸ್ ತುಂಬಿರ್ತಾರೆ? What are the constituents of LPG? Propane, butane ಅಲ್ವಾ? Propane, butane. Propane, butane colour ಮತ್ತೆ ಓಡರ್ ಏನಾದ್ರು ಇದೆಯಾ? ಸ್ಮೆಲ್ ಏನಾದ್ರು ಇದೆಯಾ ಅಲ್ವಾ? ಪ್ರೋಪೇನು ಬ್ಯೂಟೇನ್ ಅಂತಕ್ಕಂಥದ್ದು colourless, odourless, smellless.
Second quarter of the year ಯಾವ ಬರುತ್ತೆ? April, May, June. C ಅಂತಕ್ಕಂಥದ್ದು, ಡಿ ಅಂತಕ್ಕಂಥದ್ದು ಕ್ಲಿಯರಾ? ABCD ಅಂತ ಗೊತ್ತಾಯ್ತಲ್ಲ? ಈ ನ್ಯೂಮೆರಿಕ್ಸ್ ಅಲ್ಲಿ.
ನಿಧಾನ ನಿಧಾನ.
ನೋಡ್ರಿ ಆ ಹುಡುಗರು.
ಮುಗೀತಾ?
ನೀರಿನ ಅಭಾವ ಇದೆ, ಅದಕ್ಕೆ ನಾವೇ. ಹೆಸರು ನರೇಂದ್ರ ಅಂತ, ಅಗ್ನಿಶಾಮಕ ಠಾಣಾಧಿಕಾರಿ, ಶಿವಮೊಗ್ಗ ಅಗ್ನಿಶಾಮಕ ಠಾಣೆ. ಸೊ ಇವತ್ತು ನಾವು ಇಲ್ಲಿ ಒಂದಿನದ ಒಂದು ಮಕ್ಕಳಿಗೆ ಅವೇರ್ನೆಸ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಮಕ್ಕಳಿಗೆ ಏನೇನು ಯೂಸ್ ಆಗುತ್ತೆ, ಮೀನ್ಸ್ ಮನೇಲಿ LPG ಹೇಗೆ ಯೂಸ್ ಮಾಡಬೇಕು, ಅಕಸ್ಮಾತ್ ಏನಾದರೂ ಬೆಂಕಿ ಆದರೆ ನಾವು ಅದರಿಂದ ಹೇಗೆ ರಕ್ಷಣೆ ಪಡ್ಕೋಬೇಕು ಅಂತಕ್ಕಂಥದ್ದನ್ನ ಸವಿವರವಾಗಿ ಹೇಳಿ, ಅದ್ರ ಜೊತೆಗೆ ನಾವು ಈ ಎಕ್ಸ್ಟಿಂಗ್ವಿಷರ್ಸ್ನ ತೊಗೊಂಡು ಹೇಗೆ ನಾವು ಫೈರ್ನ ಪುಟ್ ಆಫ್ ಮಾಡೋದು, ಎಕ್ಸ್ಟಿಂಗ್ವಿಷ್ ಮಾಡೋದು ಅಂತಕ್ಕಂಥದ್ದನ್ನು ಸಹ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀವಿ. ಹಾಗೂ ನಮ್ಮಲ್ಲಿ ಯಾವ್ಯಾವ ಸರ್ವಿಸ್ ಸಿಗುತ್ತೆ ಅಂತಕ್ಕಂಥದ್ದನ್ನು ಮಕ್ಕಳಿಗೆ ಹೇಳಿದ್ದೀವಿ. ಈಗೆಲ್ಲ ನಮಗೆ 101ನ ಟೋಲ್ ಫ್ರೀ ನಂಬರ್ನ 112ಗೆ ಮರ್ಜ್ ಮಾಡಿದ್ದಾರೆ. ಹಾಗಾಗಿ ಯಾರೇ ಸಹ ಕಾಲ್ ಮಾಡಬೇಕಾಗಿದ್ರು ಸಹ 112 ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ. 112 ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡಿದ್ರಿ ಅಂತಂದರೆ ನಮಗೆ ಅದು ಹೆಡ್ ಆಫೀಸ್ ಮೀನ್ಸ್ ಕಂಟ್ರೋಲ್ ರೂಮ್ಗೆ ಕನೆಕ್ಟ್ ಆಗುತ್ತೆ. ಕಂಟ್ರೋಲ್ ರೂಮ್ ಕನೆಕ್ಟ್ ಆಗಿ ಅಲ್ಲಿಂದ ನಮಗೆ ಕಾಲ್ ಕನೆಕ್ಟ್ ಮಾಡ್ತಾರೆ. ಕಾಲ್ ಕನೆಕ್ಟ್ ಮಾಡಿದಾಗ ಈಸಿಯಾಗಿ ನಿಮ್ಮ ಹತ್ರ ಬರೋಕ್ಕೆ ನಮಗೆ ಈಸಿ ಆಗುತ್ತೆ. ಹಾಗಾಗಿ ನೀವು 112ಗೆ ಕಾಲ್ ಮಾಡಿ. 112 ಕಾಲ್ ಮಾಡೋದ್ರಿಂದ ಏನು ಬೆನಿಫಿಟ್ಸು ಅಂತಂದರೆ, ನೀವು ಕಾಲ್ ಮಾಡಿದ ತಕ್ಷಣ ನಮಗೆ ನಿಮ್ಮ ಲೊಕೇಶನ್ ಸಿಗುತ್ತೆ. ನಿಮ್ಮ ಲೊಕೇಶನ್ ಸಿಕ್ತು ಅಂದರೆ ನಾವು ಬೇಗ ನಿಮ್ಮತಕ್ಕಂಥ ಫೈರ್ ಸ್ಪಾಟ್ ಆಗ್ಬೋದು ಅಥವಾ ಒಂದು ರೆಸ್ಕ್ಯೂ ಸ್ಪಾಟ್ ಆಗ್ಬೋದು, ಈಸಿಯಾಗಿ ನಾವು ರೀಚ್ ಆಗ್ತೀವಿ. ಸೊ ನಮ್ಮಲ್ಲಿ ಈಗ ತುಂಬ ಹೈಲಿ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. For example, hydraulic cutters, hydraulic spreaders ಎಲ್ಲ ಇದೆ, ಬೋಟ್ ಇದೆ, OBM ಇದೆ. ಸೊ ಇವೆಲ್ಲ ಇರೋದ್ರಿಂದ ನಾವು ರೆಸ್ಕ್ಯೂ ಆಪರೇಷನ್ಸ್ನ ನಾವು ಈಸಿಯಾಗಿ ಮಾಡ್ಬೋದು. ಹಾಗೂ ನಮ್ಮಲ್ಲಿ ರೆಸ್ಕ್ಯೂ ವ್ಯಾನ್ ಅಂತಕ್ಕಂಥ ಒಂದು ಸಪ್ರೇಟ್ ವ್ಯಾನೇ ಕೊಟ್ಟಿದ್ದಾರೆ. ಅದಕ್ಕೆ ರೆಸ್ಕ್ಯೂ ಪರ್ಪಸ್ಗೆ ಈ ಆಕ್ಸಿಡೆಂಟ್ ಆದಾಗ ಇವೆಲ್ಲನೂ ಸಹ ನಾವು ಈಸಿಯಾಗಿ ವರ್ಕ್ ಮಾಡಿ ಅಲ್ಲಿರ್ತಕ್ಕಂಥ ಏನು ಕ್ಯಾಶುಯಾಲಿಟೀಸ್ ಇರುತ್ತೆ ಅಲ್ಲಿ ನಾವೇನು ಮಾಡ್ಬೋದು, ರೆಸ್ಕ್ಯೂನ ಮಾಡ್ಬೋದು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮೇನ್ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಈ ದಿನ ಚನ್ವೀರ್ ಗಮನಗಟ್ಟಿ ಅವರ ಸಹಕಾರದೊಂದಿಗೆ ಫೈರ್ ಇಂಜಿನನ್ನು ತರಿಸಿ ಬೆಂಕಿಯನ್ನು ಹೇಗೆ ನಂದಿಸುವುದು ಎನ್ನುವುದರ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಸರ್ಕಾರಿ ಉರ್ದು ಪ್ರೌಢಶಾಲೆ ಮತ್ತು ಈ ಕಾಂಪೌಂಡಿನಲ್ಲಿ ಇರುವಂಥ ಎಲ್ಲ ಶಾಲೆಯವರು ಭಾಗವಹಿಸಿದ್ದೆವು. ಕಾರ್ಯಕ್ರಮವು ಉತ್ತಮವಾಗಿ ಮೂಡಿಬಂದಿತು ಮತ್ತು ಮಕ್ಕಳಿಗೆ ಹೇಗೆ ಬೆಂಕಿಯನ್ನು ನಂದಿಸುವುದು ಎನ್ನುವ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮವನ್ನು ನೋಡಿ ಸಂತೋಷವನ್ನು ವ್ಯಕ್ತಪಡಿಸಿದರು. ನನ್ನ ಹೆಸರು ಸತೀಶ್ ಕುಮಾರ್ ಎನ್, ಸರ್ಕಾರಿ ಉರ್ದು ಪ್ರೌಢಶಾಲೆ, BH ರಸ್ತೆ, ಶಿವಮೊಗ್ಗ.
ನನ್ನ ಹೆಸರು ಗಾಯತ್ರಿ ಅಂತೇಳಿ, ಸರ್ಕಾರಿ ಬಾಲಿಕಾ ಪದವಿ ಪೂರ್ವ ಕಾಲೇಜಲ್ಲಿ ಇಲ್ಲಿ ಗಣಿತಶಾಸ್ತ್ರ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ಮೇನ್ ಮಿಡ್ಲ್ ಸ್ಕೂಲ್ ಆವರಣದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಮತ್ತು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಅಗ್ನಿಶಾಮಕ ದಳದಿಂದ ಅಗ್ನಿ ಅವಘಡಗಳ ಬಗ್ಗೆ ಅಣಕು ಪ್ರದರ್ಶನವನ್ನು ನೀಡಿದರು. ಈ ಅಣಕು ಪ್ರದರ್ಶನದಲ್ಲಿ ವಿದ್ಯಾರ್ಥಿನಿಯರಿಗೆ ತುಂಬಾ ಉಪಯುಕ್ತವಾದ ಮಾಹಿತಿಯನ್ನು ಹೇಳುವುದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿದರು. ಸೊ ಇದರಲ್ಲಿ ಸಣ್ಣ ಪುಟ್ಟ ಅಗ್ನಿ ಅವಘಡಗಳು ಸಂಭವಿಸಿದಾಗ ತಾವೇ ಪ್ರಿಕಾಷನ್ಸ್ ಅನ್ನ ಹೇಗೆ ತೆಗೆದುಕೊಳ್ಳುವುದರ ಬಗ್ಗೆನೂ ಸಹ ಮಾಹಿತಿಯನ್ನು ನೀಡಿರುತ್ತಾರೆ. ಈ ಒಂದು ಮಾಹಿತಿಯನ್ನು ನೀಡಬೇಕು ಅಂತೇಳಿ ನಿರಂತರವಾಗಿ ಪ್ರಯತ್ನ ಪಟ್ಟಿರ್ತಕ್ಕಂಥ Channa veerappa gamanagatti ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸ್ತೇವೆ. ಹಾಗೂ ಈ ಒಂದು ಅಣುಕು ಪ್ರದರ್ಶನದಲ್ಲಿ ಉತ್ತಮವಾದಂಥ ಮಾಹಿತಿಯನ್ನು ನೀಡಿದಂಥ ಎಲ್ಲ ಅಗ್ನಿಶಾಮಕ ದಳದ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
ನನ್ನ ಹೆಸರು ದರ್ಶನ್ ಎಸ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಮೇನ್ ಮಿಡ್ಲ್ ಸ್ಕೂಲ್. ಇಲ್ಲಿ ಇದು ಇವತ್ತು ಅಗ್ನಿಶಾಮಕ ದಳದವರು ಬಂದು ಬೆಂಕಿ ಅವಘಡದಿಂದ ಹೇಗೆ ಪಾರಾಗಬೇಕು, ಏನೇನು ಮಾಡಬೇಕು ಅಂತ ಎಲ್ಲ ಹೇಳ್ಕೊಟ್ರು. ನೀರು ಬಿಟ್ಟು ಚೆನ್ನಾಗಿ ಆಟ ಆಡಿಸಿದ್ರು. ನಮಗೆ ಇವತ್ತು ತುಂಬ ಖುಷಿ ಆಯಿತು. ಸರ್ಕಾರಿ ಶಾಲೆಯಲ್ಲಿ ಇವೆಲ್ಲ ಸೌಲಭ್ಯ ಇದೆ. ಬ್ಯಾಗ್ ಕೊಡ್ತಾರೆ, ಪೆನ್ಸಿಲ್ ಕೊಡ್ತಾರೆ, ಊಟ ಕೊಡ್ತಾರೆ, ಸ್ವೀಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಸರ್ಕಾರಿ ಶಾಲೆ ಬಂದು ಸೇರ್ರಿ, ನಮ್ಮ ಶಾಲೆ ಬಂದು ಸೇರ್ರಿ. ಪೆನ್ಸಿಲು, ರಬ್ಬರು, ಬುಕ್ಕು ಏನೇನು ಬೇಕೋ ನಿಮಗೆ ಕೇಳಿದ್ ಕೊಡ್ತಾರೆ. ಎಕ್ಸಾಮ್ ಶೀಟು ಇವರೇ ಕೊಡ್ತಾರೆ.
ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ಇಲ್ಲಿ ಸರ್ಕಾರ ಶಾಲೆಯಲ್ಲಿ ಊಟ ಸಿಗುತ್ತೆ, ಆಮೇಲೆ ಮೊಟ್ಟೆ ಸಿಗುತ್ತೆ, ರುಚಿ ರುಚಿ ಊಟ ಸ್ವೀಟ್ ಕೊಡ್ತಾರೆ.
ಸರ್ಕಾರಿ ತಮಿಳು ಪ್ರೌಢಶಾಲೆಯಲ್ಲಿ ಇವತ್ತು ಬೆಂಕಿಯನ್ನು ಹೆಂಗೆ ಕಂಟ್ರೋಲ್ ಮಾಡೋದ್ರ ಬಗ್ಗೆ ಮತ್ತು ಫೈರ್ ಇಂಜಿನ್ ಆಫೀಸರ್ ತುಂಬ
ಶಾಲೆಯಲ್ಲಿ ಇಂತಹ ಫೆಸಿಲಿಟೀಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಬೇರೆ ಯಾವ ಶಾಲೆಯಲ್ಲೂ ಮಾಡದೇ ಅಂಥದ್ದು ನಮ್ಮ ಸರ್ಕಾರ ಶಾಲೆಯಲ್ಲಿ ಮಾಡೋದು ನಮಗೆ ತುಂಬ ಹ್ಯಾಪಿ ಫೀಲ್ ಆಗ್ತಿದೆ. ಯಾಕಂದರೆ ನಾವು ಎಲ್ಲೂ ನೋಡೂ ಇಲ್ಲ, ಈ ಥರ ಎಲ್ಲ ಎಲ್ಲ ಶಾಲೆಗೂ ಬಂದು ಹೇಳ್ಕೊಟ್ಟಿದ್ದೆಲ್ಲ ನಾವು ನೋಡಿಲ್ಲ. ಇವತ್ತು ನಮ್ಮ ಸರ್ಕಾರ ಪ್ರೌಢಶಾಲೆಯಲ್ಲಿ ಇಂತಹ ಒಂದು ಪ್ರೋಗ್ರಾಮನ್ನು ಮಾಡಿದ್ದಕ್ಕೆ ನಮಗೂ ತುಂಬ ಸಂತೋಷ ಆಯಿತು ಮತ್ತು ನಮಗೂ ಸ್ವಲ್ಪ ಮೋಟಿವೇಶನ್ ಆಯಿತು. ಯಾಕಂದರೆ ನಮಗೂ ಏನು ಫೈರ್ ಆದರೂ ಕೂಡ ತುಂಬ ಒಂದು ಫಿಯರ್ನೆಸ್ ಇತ್ತು.
ಧೈರ್ಯ.
ಬಟ್ ಇವತ್ತು ಎಲ್ಲ ಆಫೀಸರೆಲ್ಲ ಬಂದು ಹೇಳ್ಕೊಟ್ಟಿದ್ದರಿಂದ ನಮಗೆ ತುಂಬ ಹ್ಯಾಪಿ ಆಯಿತು. ಮತ್ತು ನಾವು ಈ ಥರ ಎಲ್ಲ ಆಗುವಾಗ, ನಾವು ಬೆಳೀತಾ ಹೋಗುವಾಗ, ನಾವು ಈ ಥರ ಒಂದು ಒಳ್ಳೆ ಆಫೀಸರ್ ಆಗಿ ಎಲ್ಲರಿಗೂ ಸೇವೆ ಮಾಡಬೇಕನ್ನೋದು ನಮ್ಮೊಳಗೆ ಬಂದಿತ್ತು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂತಹ ಪ್ರೋಗ್ರಾಮನ್ನು ಮಾಡಿದ್ದಕ್ಕೆ ಎಲ್ಲರಿಗೂ thanks ಹೇಳ್ಕೊತೀನಿ.
ಸೂಪರ್.
ಇವತ್ತು ಮನೆಯಲ್ಲಿ ಆಟ ಆಡಿದ್ದು ತುಂಬಾ ಖುಷಿಯಾಗಿತ್ತು. ನಮ್ಮ ಸರ್ಕಾರಿ ಪ್ರೌಢಶಾಲೆ ನಮಗೆ ಹೆಮ್ಮೆ. ನಮ್ಮ ಶಿಕ್ಷಕರಿಗೋಸ್ಕರನೂ ತುಂಬಾ ಗ್ರೇಟ್ ಆಗಿ ನಾವು ಫೀಲ್ ಮಾಡ್ತೀವಿ.
ಅಗ್ನಿಶಾಮಕ ಇಲಾಖೆಯಿಂದ ಈ ದಿನ ನಮ್ಮ ಕಾಲೇಜಿನಲ್ಲಿ ಪ್ರಾತ್ಯಕ್ಷಿತೆಯನ್ನು ನಡೆಸಿಕೊಡಲಾಯಿತು. ಈ ದಿನ ನಮ್ಮ ಕಾಲೇಜಿನಲ್ಲಿ ನಡೆದ ಈ ಅಗ್ನಿಶಾಮಕ ದಳದವರು ನಾವು ಯಾವ ರೀತಿ ಬೆಂಕಿಯಿಂದ ಅವಘಡದಲ್ಲಿ ಸಿಲುಕಿರ್ತೀವಿ, ಅದನ್ನು ಯಾವ ರೀತಿ ನಾವು ರಕ್ಷಣೆಯನ್ನು ಮಾಡ್ಕೊಬೇಕು, ನಮ್ದಷ್ಟೇ ಅಲ್ಲದೆ ಮತ್ತೊಬ್ಬ ಬೇರೆಯವರು ನಮ್ಮ ಜೊತೆ ಇರ್ತಾರೆ, ಅಗ್ನಿಯಲ್ಲಿ ಒಳಪಟ್ಟವರು, ಅವರನ್ನ ನಾವು ಯಾವ ಥರ ಕಾಪಾಡಬೇಕು ಅನ್ನೋದು ಹೇಳ್ಕೊಟ್ಟಿರ್ತಾರೆ. ಅಗ್ನಿಶಾಮಕದ ಮುಖ್ಯ ಧ್ಯೇಯ ವಾಕ್ಯ ಏನಂದ್ರೆ "We serve to save." ನಾವು ಕಾಪಾಡ್ಕೊಂಡು, ನಮ್ಮನ್ನು ನಾವು ರಕ್ಷಿಸಿಕೊಂಡು ಮತ್ತು ಕೆಲವರು ನಮ್ಮ ಜೊತೆ ಅವಘಡತ್ರದಲ್ಲಿ ಇದ್ದವನು ನಾವು ರಕ್ಷಿಸಬೇಕು ಅನ್ನೋದು ಹೇಳ್ತಾರೆ. Fire and Emergency Service Act, ಇದು ನಮ್ಮ ಜೀವ ಮತ್ತು ಆಸ್ತಿಗಳನ್ನು ರಕ್ಷಿಸಿ, ಬೆಂಕಿಯಿಂದ ರಕ್ಷಿಸಿ ಮತ್ತು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳಿಸುತ್ತದೆ. ಇದನ್ನ ನಮಗಷ್ಟೇ ಹೇಳದೆ ಸಾರ್ವಜನಿಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ಅಗ್ನಿಶಾಮಕದ ಬಗ್ಗೆ ತಿಳುವಳಿಕೆಯನ್ನು ನೀಡಿಸುವುದಕ್ಕಾಗಿ ನಮ್ಮ ಕಾಲೇಜಿಗೆ ಇವತ್ತು ಬಂದಿದ್ದಾರೆ. ನಮ್ಮದು ಗೌರ್ಮೆಂಟ್ ಕಾಲೇಜ್ ಆಗಿದ್ರೂ ನಮಗೆ ಈ ಥರ ಯಾವ ಥರ ನಾವು ಬೇರೆ ಒಂದು ಅವಾಂತರದಿಂದ ರಕ್ಷಿಸ್ಕೊಳ್ಬೇಕು ಬೆಂಕಿಯಿಂದ ಅಂತಂದು ಹೇಳ್ಕೊಡೋಕೆ ಇವತ್ತು ನಮ್ಮ ಕಾಲೇಜಿಗೆ ಅಗ್ನಿಶಾಮಕ ದಳದವರು ಬಂದಿದ್ರು. ಇದನ್ನ ನಮಗೆ ಸುಮ್ಮನೆ ಬಾಯಲ್ಲಿ ಹೇಳಿ ಹೋಗಿರ್ಲಿಲ್ಲ ಅವರು. ಅಣಕುಗಳು ಪ್ರದರ್ಶನದ ಮೂಲಕ ನಮಗೆ ತುಂಬಾ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿ ನಾವು ಯಾವ ಥರ ಸೇವೆ ಆಗಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಮತ್ತು ಫೈರ್ ವಾರ್ಡ್ ವಿಂಗ್ ಅನ್ನು ಇದು ಈ ಇಲಾಖೆಯು ಫೈರ್ ವಾರ್ಡ್ ವಿಂಗ್ ಅನ್ನೋದನ್ನ ಸಂಸ್ಥೆನ ಸ್ಥಾಪಿಸಿಕೊಂಡಿದೆ. ಮತ್ತು ನಮ್ಮ ಕಾಲೇಜಿನಲ್ಲಿ ಯಾವ ಥರ ನಾವು ಮುಂಜಾಗ್ರತೆಗೊಳಿಸ್ಕೊಬೇಕು. ಇವಾಗ ನಾವೆಲ್ಲಾದರೂ ಈ ಥರ ನಾವು ಬೆಂಕಿಗೆ ತುತ್ತಾದಾಗ 112ಗೆ ಕಾಲ್ ಮಾಡ್ತೀವಿ. ಅದು ಏನು ಸೂಚಿಸ್ತದೆ ಅಂದರೆ, ಫಸ್ಟ್ನೇ ನಂಬರ್ 1 ಅಗ್ನಿಶಾಮಕ ದಳ. ಇದು ನಾವೇನಾದರೂ ಸಿಲುಕಿದಾಗ ಅವ್ರಿಗೆ ಫೋನ್ ಮಾಡಿದ್ವಿ ಅಂದ್ರೆ ಅವ್ರು ನಮ್ಮನ್ನ ಬಂದು ರಕ್ಷಿಸೋಕೆ ಮುಂದಾಗ್ತಾರೆ. ನೆಕ್ಸ್ಟ್ ಇನ್ನೊಂದು ಒಂದು ಬರುತ್ತೆ, ಅದು ಪೊಲೀಸು. ನಾವಷ್ಟೇ ಅಲ್ಲದೆ ಮತ್ತೊಬ್ರು ಯಾರು ನಾವು ಅಗ್ನಿಶಾಮಕಕ್ಕೆ ಒಳಪಡಬಾರ್ದು ಅಂತಂದು ಅವರು ತಡೆಯೋದು ಕಾರ್ಯವನ್ನು ಮಾಡ್ತಾರೆ. ನಂಬರ್ 2, ಅದು ಲಾಸ್ಟ್ 112 ಅಲ್ಲಿ 2 ಇರುತ್ತೆ. ಇದು ಆಂಬ್ಯುಲೆನ್ಸ್ ಆ್ಯಂಡ್ ಮೆಡಿಕಲ್. ನಮಗೆ ಯಾವ ಥರ ಒಂದು ಗಾಯ ಆಗಿರುತ್ತೆ, ಅದನ್ನ ಅವರು ಯಾವ ಥರ ಚಿಕಿತ್ಸೆ ಮಾಡಿ ನಮ್ಮನ್ನು ಗುಣಪಡಿಸ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ.
ಇದ್ರ ಮೂಲಕ ಅಗ್ನಿ ಶಾಮಕವರು ಯಾವ ಥರ ನಾವು ಸೇವ್ ಮಾಡ್ಕೊಬೇಕು ಅನ್ನೋದು ಹೇಳಿ ಅತ್ಯುತ್ತಮ ಪ್ರದರ್ಶನ ನೀಡಿ ನಮಗೆಲ್ಲ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯನ ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲರೂ ಅದನ್ನು ತಿಳ್ಕೊಂಡಿದ್ದೀವಿ. ಮತ್ತು ಯಾವುದೇ ಒಂದು ಚಿಕಿತ್ಸೆ, ಯಾವುದೇ ರೀತಿಯಾದ ತೊಂದರೆ ಆದರೂ ನಾವು ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈ ಥರ ಯಾವ ಕಾಲೇಜಲ್ಲೂ ಆಲ್ಮೋಸ್ಟ್ ಅಲ್ಲಿ ಸಿಗೋಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ. ನಮ್ಮ ಕಾಲೇಜಲ್ಲಿ ಸಿಕ್ಕಿರೋದು ನಮಗೆ ತುಂಬ ಹೆಮ್ಮೆ ಇದೆ. Thank you.
ನನ್ನ ಹೆಸರು ಗಣಪತಿ ಅಂತೇಳಿ.
Vani A Shinde.
ನಾನು ಸರ್ಕಾರಿ ತಮಿಳು ಪ್ರೌಢಶಾಲೆ, BH road, Shivamogga ಇಲ್ಲಿ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತು ನಮ್ಮ ಶಾಲಾ ಆವರಣದಲ್ಲಿ ಅಗ್ನಿಶಾಮಕ ದಳದವರು ಆಗಮಿಸಿ ನಮ್ಮ ಕಾಂಪೌಂಡಿನ ಒಳಗಡೆ ಇರುವಂಥ ನಮ್ಮ ಶಾಲೆಯನ್ನು ಒಳಗೊಂಡಂತೆ ಉಳಿದ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅಗ್ನಿಶಾಮಕ ದಳದವರು ಒಂದು ಡೆಮೋ ಕ್ಲಾಸನ್ನು ನೀಡುವ ಪ್ರಯತ್ನವನ್ನು ಮಾಡಿದರು. ಇದನ್ನು ಲೈವ್ ಆಗಿ ಈ ಮಕ್ಕಳು ಇಲ್ಲಿ ನೋಡಿ ಅದರ ವಿಶೇಷತೆಯನ್ನ, ಅದಕ್ಕಿರುವಂಥ ಪ್ರಾಕ್ಟಿಕಲ್ ನಾಲೆಜನ್ನು ಪಡೆಯುವ ಪ್ರಯತ್ನವನ್ನು ಮಾಡಿದರು. ಮತ್ತೆ ಅಗ್ನಿಶಾಮಕ ದಳದವರು ಹೇಗೆ ಕಾರ್ಯನಿರ್ವಹಿಸ್ತಾರೆ, ಆ ಸಂದರ್ಭದಲ್ಲಿ ಅವರು ಕಾರ್ಯಾಚರಣೆ ಹೇಗಿರುತ್ತೆ ಅನ್ನೋದನ್ನು ಕೂಡ ಲೈವ್ ಆಗಿ ನೋಡುವಂಥ ಸಂದರ್ಭ ಒದಗಿ ಬಂತು. ಈ ಥರದ್ದು ಕಾರ್ಯಕ್ರಮವನ್ನು ಸರ್ಕಾರಿ ಶಾಲೆ ಮಕ್ಕಳಿಗೆ ಲೈವ್ ಆಗಿ ತೋರಿಸಿದ್ದು ಒಂದು ಪ್ರಾಯೋಗಿಕ ಅನುಭವವನ್ನು ನೀಡಿದ ಅನುಭವ ಇಲ್ಲಿ ಸಿಕ್ಕಿದೆ. ಇದು ತುಂಬಾ ಮೆಚ್ಚುಗೆಗೆ ಪಾತ್ರವಾಗಿರುವಂಥ ಸನ್ನಿವೇಶ. ಈ ಥರದ ವಿಶೇಷ ಸಂದರ್ಭಗಳನ್ನು ಮಕ್ಕಳಿಗೆ ಲೈವ್ ಆಗಿ ನೀಡೋದ್ರಿಂದ ಅವರ ನಿಜ ಜೀವನದಲ್ಲಿ ವಿಶೇಷವಾಗಿ ಈ ಥರದ ಸಂದರ್ಭವನ್ನು ನಿಭಾಯಿಸುವ ವಿಧಾನವನ್ನ ಮತ್ತೆ ತಾವು ಏನು ಆ ಸಂದರ್ಭದಲ್ಲಿ ಪಾತ್ರವನ್ನು ನಿರ್ವಹಿಸಬೇಕಾಗತ್ತೆ, ನಿಭಾಯಿಸಬೇಕಾಗತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾರೆ. ಅದು ಅವರ ವೈಯಕ್ತಿಕ ಜೀವನಕ್ಕೆ, ಸಾಮಾಜಿಕ ಸಾರ್ವಜನಿಕ ಜೀವನದಲ್ಲೂ ಕೂಡ ಅದೇನಾಗುತ್ತೆ ಅಂದ್ರೆ ಉಪಯುಕ್ತ ಆಗುತ್ತೆ ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಿದ್ದೇನೆ. ಈ ಥರದ್ದು ಸನ್ನಿವೇಶವನ್ನ ಮತ್ತೆ ಮತ್ತೆ ವಿಶೇಷವಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ನೀಡಿದರೆ ಅವರು ವಿಶೇಷ ಜ್ಞಾನವನ್ನ ಈ ಕ್ಷೇತ್ರದಲ್ಲಿ ಪಡೆಯುವ ಪ್ರಯತ್ನವನ್ನು ಮಾಡ್ತಾರೆ ಅಂತ ಅನ್ನೋದನ್ನ ಮತ್ತೊಮ್ಮೆ ಹೇಳ್ತಾ, ಈ ಅವಕಾಶವನ್ನು ಒದಗಿಸಿದಂಥ ಆಯೋಜಕರಿಗೆ, ಎಲ್ಲ ಸಂಘಟಕರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ನಮ್ಮ ಸರ್ಕಾರಿ ಶಾಲೆಯ ವತಿಯಿಂದ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲಾ ವಿಭಾಗ, ಶಿವಮೊಗ್ಗ.
ನನ್ನ ಹೆಸರು ಪ್ರಾರ್ಥನಾ KS.
ನನ್ನ ಹೆಸರು ಬಿಬಿ ಅಮಿನಾ ಖಾನ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ನಿರೀಕ್ಷಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ತನುಶ್ರೀ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪೃಥ್ವಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಅಗ್ನಿಶಾಮಕ ದಳದವರು ಬಂದು ಅಣುಕು ಪ್ರದರ್ಶನ ನೀಡಿದರು. ನಮಗೆ ಅಗ್ನಿಯಿಂದ ಯಾವ್ಯಾವ ರೀತಿಯಲ್ಲಿ ಅಗ್ನಿ ನಮಗೆ ಆವರಿಸ್ಕೊಂಡಾಗ ಯಾವ್ಯಾವ ರೀತಿಯಲ್ಲಿ ನಾವು ಅದರಿಂದ ಹುಷಾರಾಗಿ ಬಚಾವಾಗ್ಬೋದು ಅಂತ ನಮಗೆ ತಿಳಿಸ್ಕೊಟ್ರು.
ಇವತ್ತು ನಮ್ಮ ಶಾಲೆಯಲ್ಲಿ ಅಗ್ನಿಶಾಮಕದವರು ಬಂದು, ಅಗ್ನಿಶಾಮಕದ ಅಧಿಕಾರಿಯರು ಬಂದು ಒಂದು ಡೆಮೋವನ್ನು ತೋರಿಸಿ ನಮಗೆ ಹೇಗೆ ಗ್ಯಾಸ್ ಮತ್ತು ಅಗ್ನಿಯಿಂದ ಹೇಗೆ ರಕ್ಷಣೆಯನ್ನು ಹೊಂದಬೇಕು ಅಂತ ಅರ್ಥ ತುಂಬ ಬಹಳ ಬಹಳ ಬ್ರೀಫಾಗಿ ಅರ್ಥ ಮಾಡಿಸಿ ಹೇಳಿದರು.
ಮತ್ತು ನಾವು ಎಲ್ಲಾದರೂ ಬೆಂಕಿ ಬಿದ್ದರೆ ಎಷ್ಟು ಸುಲಭವಾಗಿ ಆರಿಸ್ಬೋದು ಅಂತ ನೀಟಾಗಿ ಹೇಳ್ಕೊಟ್ರು. ನಮಗೆಲ್ಲರಿಗೂ ತುಂಬ ಖುಷಿ ಆಯಿತು ಅವ್ರು ಹೇಳ್ಕೊಟ್ಟಿದ್ದು ನೋಡಿ.
ಇಂಥ ಸೌಲಭ್ಯಗಳನ್ನು ನಮಗೆ ನಾವು ನೋಡೋಕೆ ಮಾಡಿಕೊಟ್ಟಿದ್ದಂಥವ್ರಿಗೆ ಎಲ್ಲರಿಗೂ ಧನ್ಯವಾದಗಳು ನೀಡುತ್ತಿದ್ದೇನೆ. ಸರ್ಕಾರಿ ಶಾಲೆಗಳಲ್ಲಿ ಇನ್ನೂ ಇದೇ ಥರ ತುಂಬ ಅಧಿಕಾರಿಗಳು ಬಂದು ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ತುಂಬ ಸಂತೋಷವಾಗಿದೆ ಈ ದಿನ. ನಾವು ಮಾರ್ಚ್ ಫಸ್ಟ್ ಎಲ್ಲನೂ ಮಾಡಿಸಿದ್ದಾರೆ ನಮ್ಮ ಸ್ಕೂಲಿನಲ್ಲಿ. ನಮಗೆ ತುಂಬ ಎಲ್ಲರಿಗೂ ಸಂತೋಷವಾಗಿದೆ, ಹೆಮ್ಮೆಯಾಗೂ ಇದೆ ಸರ್ಕಾರಿ ಶಾಲೆಯಲ್ಲಿ ಓದುವುದಕ್ಕೆ.
ಈ ದಿನ ನಮ್ಮ ಠಾಣೆಯವರು ಬಂದು ನಮಗೆ ಬೆಂಕಿಯಿಂದ ಹೇಗೆ ನಾವು ರಕ್ಷಣೆ ತಗೋಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಸ್ಕೂಲಿಗೆ ಹೋದ ವರ್ಷನೂ ಬಂದಿದ್ರು, ಈ ವರ್ಷನೂ ಬಂದಿದ್ದಾರೆ. ನಮ್ಮ ಸ್ಕೂಲಿಗೆ ತುಂಬ ಸೌಲಭ್ಯಗಳು ಸಿಕ್ಕಿವೆ. ಗೌರ್ಮೆಂಟ್ ಶಾಲೆ ಇನ್ನೂ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಮತ್ತು ಸಿಲಿಂಡ್ರು ಏನಾದರೂ ಎಕ್ಸ್ಪೈರ್ ಡೇಟ್ ಆಗಿದ್ರೆ ಅದು ಯಾವ ಥರ ನೋಡೋದು ಹೇಗೆ ಅಂತ ಅದನ್ನ ನೀಟಾಗಿ ಅರ್ಥ ಮಾಡಿಸಿದ್ರು. ಮತ್ತು ಎಲ್ಲ ಚೆನ್ನಾಗಿ ಅರ್ಥ ಆಯಿತು.
ಮಾಡಿಕೊಟ್ಟ ಶಿಕ್ಷಕರಿಗೆ ಧನ್ಯವಾದಗಳು.